ಆರ್.ವಿ. ದೇಶಪಾಂಡೆ ಈ ಕ್ಷೇತ್ರದಲ್ಲಿ ಉಳಿದುದಕ್ಕಿಂತ ಬೆಂಗಳೂರಿನಲ್ಲಿ ಉಳಿದಿದ್ದೇ ಹೆಚ್ಚು. ಕೇವಲ ಚುನಾವಣೆಯ ಸಂದರ್ಭದಲ್ಲಿ ಹಳಿಯಾಳದಲ್ಲಿ ಇರುತ್ತಾರೆ. ಹಾಗಾಗಿ ಕೇರ್ ಆಫ್ ಬೆಂಗಳೂರು ವಿಳಾಸದ ದೇಶಪಾಂಡೆಯವರನ್ನ ಈ ಬಾರಿ ಹಳಿಯಾಳ ಕ್ಷೇತ್ರದ ಜನರು ಮನೆಗೆ ಕಳುಹಿಸಲು ನಿರ್ಧರಿಸಿದ್ದಾರೆ ಎಂದು ಬಿಜೆಪಿಯ ಜಿಲ್ಲಾ ವಕ್ತಾರ, ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿ ನಾಗರಾಜ್ ನಾಯಕ್ ನುಡಿದರು. ಉತ್ತರ ಕನ್ನಡ ಜಿಲ್ಲೆಯ 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಗೆಲ್ಲುತ್ತಾರೆಂಬ ವಿಶ್ವಾಸ ವ್ಯಕ್ತಪಡಿಸಿದ ನಾಗರಾಜ್ ನಾಯಕ್, ಹಳಿಯಾಳ ಕ್ಷೇತ್ರದಲ್ಲಿಯೂ ಈ ಬಾರಿ ಕಮಲ ಅರಳೋದು ನಿಶ್ಚಿತ ಎಂದರು. 8 ಚುನಾವಣೆಗಳಲ್ಲಿ ಗೆದ್ದು ಇದೀಗ 9ನೇ ಗೆಲುವಿಗಾಗಿ ಸ್ಪರ್ಧೆಯಲ್ಲಿರುವ ದೇಶಪಾಂಡೆಯವರು ಇದೀಗ ಅಕ್ಷರಶಃ ಏಕಾಂಗಿಯಾಗಿದ್ದಾರೆ. ಕೊರೋನಾ, ನೆರೆಹಾವಳಿ ಬಂದಂತಹ ಸಂದರ್ಭದಲ್ಲಿಯೂ ಕೂಡ ದೇಶಪಾಂಡೆ ಕ್ಷೇತ್ರದಲ್ಲಿ ಕಾಣಿಸಿಕೊಳ್ಳಲಿಲ್ಲ, ಜನರಿಗೆ ಯಾವ ಸಹಾಯವನ್ನೂ ಮಾಡಲಿಲ್ಲ. ಈಗ ಮತ್ತೆ ಮತ ಕೇಳಲು ಬರುತ್ತಿದ್ದಾರೆ. ತನ್ನ ಕೆಲ ಕೆಲಸಗಳು ಬಾಕಿ ಇದೆ, ಅದನ್ನ ಪೂರ್ಣಗೊಳಿಸಬೇಕು ಎಂದು ಹೇಳುತ್ತಿದ್ದಾರೆ. ಇದು ಹಾಸ್ಯಾಸ್ಪದವಾಗಿದೆ. ಈ ಬಾರಿ ತನ್ನ ಕಾರ್ಯಕರ್ತರ ಮೂಲಕ ಇದು ಅವರ ಕೊನೆಯ ಚುನಾವಣೆ ಎನ್ನುವ ಅನುಕಂಪವನ್ನ ಗಿಟ್ಟಿಸಲು ಹೋಗಿದ್ದಾರೆ. ಈ ಬಾರಿ ಅವರ ಗಿಮಿಕ್ ಕೆಲಸ ಮಾಡುವುದಿಲ್ಲ. ಮೋದಿ ಉತ್ತರ ಕನ್ನಡಕ್ಕೆ ಬಂದಿದ್ದು ನಿರಾಶೆ ಮೂಡಿಸಿದೆ ಎನ್ನುವ ದೇಶಪಾಂಡೆ, 40 ವರ್ಷಗಳ ಕಾಲ ಈ ಕ್ಷೇತ್ರವನ್ನ, ಜಿಲ್ಲೆಯನ್ನ ಆಳಿ ಜನರಲ್ಲಿ ಎಷ್ಟು ವಿಶ್ವಾಸವನ್ನ ಗಳಿಸಿದ್ದಾರೆ ಎಂದು ಪ್ರಶ್ನಿಸಿದ್ರು.
ಅಂತ ಹೆಸರು ಯಾವುದು ಕೇಳಿದ್ರೆ ಆರ್.ವಿ. ದೇಶಪಾಂಡೆ. ಈ ನಾಲ್ಕು ಸಹಿತ ಸಮ್ಮಿಳಿತವಾಗಿ ಒಂದು ಹೆಸರನ್ನು ಹೇಳಬೇಕು ಅಂತ ಹೇಳಿದ್ರೆ ಅದು ಆರ್.ವಿ. ದೇಶಪಾಂಡೆ. ಸತತವಾಗಿ 8 ಕಾಲಾವಧಿಗಳವರೆಗೆ ಈ ಜನರನ್ನ ತಿರಸ್ಕಾರ ಮಾಡಿದ್ರು, ಜನರ ಬಗ್ಗೆ ಉಪೇಕ್ಷೆ ಮಾಡಿದ್ರು. ಒಂದು ಸಲ ಗೆದ್ದು ಹೋಗಿ ಬಂದ ಮೇಲೆ ಕ್ಯಾರೋಪ್ ಬೆಂಗಳೂರು ದೇಶಪಾಂಡೆ ಆದ್ರೆ ಬಿಟ್ರೆ ಅವರು ಹಳಿಯಾಳದೋ ದಾಂಡೇಲಿಯದೋ ಜೊಯ್ಡಾದೋ ದೇಶಪಾಂಡೆ ಆಗಿ ಉಳಿಲೇ ಇಲ್ಲ ಅವರು. ಆರ್.ವಿ. ದೇಶಪಾಂಡೆ ಕ್ಯಾರೋಪ್ ಬೆಂಗಳೂರು ಒಂದು ಫಿಲ್ಮ್ ಮಾಡ್ಬೋದು ನೋಡಿ. ಗೆದ್ದ ನಂತರ ಗೆದ್ದುವ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಕ್ಯಾರೋಪ್ ಹಳಿಯಾಳ, ಗೆದ್ದ ನಂತರ ಕ್ಯಾರೋಪ್ ಬೆಂಗಳೂರು. ನಾಲ್ಕು ವರ್ಷಗಳವರೆಗೆ ಕ್ಷೇತ್ರದ ಜನರ ಕಷ್ಟ, ಫ್ಲಡ್ ಬಂತು, ಕೊರೋನಾ ಬಂತು, ಯಾವುದರಲ್ಲಿಯೂ ಸಹಿತ ದೇಶಪಾಂಡೆ ಕಣ್ಣಾಡಿಸಿದವರಲ್ಲ. ಆದ್ದರಿಂದ ಹಳಿಯಾಳ ಕ್ಷೇತ್ರದ ಜನ ಇವತ್ತು ಕಣ್ಣು ತೆರೆದಿದ್ದಾರೆ. ಪ್ರತಿ ಎಲೆಕ್ಷನ್ ಬಂದಾಗ ದೇಶಪಾಂಡೆಯವರು ಒಂದಲ್ಲ ಒಂದು ಹೊಸ ವಿಷಯಗಳನ್ನು ಇಟ್ಟುಬಿಟ್ಟು ಮುಗ್ಧರಾದಂತಹ ಹಳಿಯಾಳ ಕ್ಷೇತ್ರದ ಜನರಿಗೆ ಅವರ ಮುಗ್ಧತೆಯನ್ನ ದುರುಪಯೋಗ ತೆಗೆದುಕೊಂಡು ಒಂದ್ಸಲ ಈ ಸಲ ಇಂಡಸ್ಟ್ರಿ ಶುರು ಮಾಡ್ತೀವಿ ಅಂದ್ರು, ಇನ್ನೊಂದ್ಸಲ ಮುಚ್ಚಿ ಹೋದಂತ ಇಂಡಸ್ಟ್ರಿಯನ್ನ ಮತ್ತೆ ಬಾಗಿಲು ತೆಗಿತೀವಿ ಅಂದ್ರು. ಒಂದ್ಸಲ ಎಲೆಕ್ಷನ್ ಟೈಮಿಗೆ ಬಾಗಿಲು ತೆಗೆದ ನಾಟಕಗಳನ್ನು ಸಹಿತ ಆಡಿದ್ರು. ಆಮೇಲೆ ಪೂರ ಮುಚ್ಚಿದ ಬಾಗಿಲು. ಆಮೇಲೆ ಕೆರೆಗಳನ್ನ ತುಂಬಿಸ್ತೀವಿ ಅಂತ ಹೇಳಿದ್ರು. ನಾಲ್ಕೈದು ಬಾರಿ ನೀರಿನ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಹೇಳಿದ್ರು. ಮತ್ತೆ ಇನ್ನೊಮ್ಮೆ ಮುಖ್ಯಮಂತ್ರಿ ಅಂತ ಹೇಳಿದ್ರು. ಈ ಬಾರಿ ಏನಾಗ್ತಾರೆ ಅಂತ ಹೇಳಿದ್ರೆ ಇದು ನನ್ನ ಕೊನೆಯ ಚುನಾವಣೆ ಅಂತ ಹೇಳಿ ಅವರು ಒಂದು ಪ್ರಶ್ನೆಯನ್ನ ಮುಂದಿಟ್ಟುಕೊಂಡು ಈ ಸಲ ನನ್ನ ಕೊನೆಯ ಚುನಾವಣೆ ಅಂತ ಹೇಳಿ ಹಳಿಯಾಳ ಜನತೆಯ ಮುಗ್ಧತೆಯ, ಭಾವನಾತ್ಮಕವಾದಂತಹ ಹಳಿಯಾಳ ಜನತೆಯ ಆ ಮುಗ್ಧತೆಯನ್ನ ದುರುಪಯೋಗ ಮಾಡಿಕೊಂಡು ಎಲೆಕ್ಷನ್ಗೆ ಇವತ್ತು ಮುಂದಾಗಿದ್ದಾರೆ.
ಜಿಲ್ಲಾ ಕಾರ್ಯದರ್ಶಿ ಬಸವರಾಜ್ ಕಲಶೆಟ್ಟಿ ಮಾತನಾಡಿ, ನರೇಂದ್ರ ಮೋದಿ ಅಂಕೋಲೆಗೆ ಬಂದಾಗ ಬಿಜೆಪಿಯ ಎಲ್ಲಾ ಹಿರಿಯ ನಾಯಕರನ್ನ ಭೇಟಿ ಮಾಡಲು ಅವಕಾಶ ಮಾಡಿಕೊಟ್ರು. ಇದು ಪ್ರಧಾನಮಂತ್ರಿಯ ಸರಳತೆಗೆ ಕಾರಣವಾಗಿದೆ ಎಂದು ಹಳಿಯಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಸುನೀಲ್ ಹೆಗಡೆಯವರ ಗೆಲುವು 100ಕ್ಕೆ 100ರಷ್ಟು ನಿಶ್ಚಳ ಎಂದರು. ಈ ಸಂದರ್ಭದಲ್ಲಿ ಪಕ್ಷದ ಪ್ರಮುಖರಾದ ಗುರು ಮಠಪತಿ, ನರೇಂದ್ರ ಚೌಹಾಣ್, ರೂಪೇಶ್ ಪವಾರ್, ರವಿ ಗಾಂವ್ಕರ್, ಚನ್ನಬಸಪ್ಪ ಮುರುಗೋಡ, ಈರಯ್ಯ ಸಾಲಿಮಠ, ವಿಜಯ್ ಕೋಲೇಕರ್, ಬುದ್ಧಿವಂತಗೌಡ ಪಾಟೀಲ್, ಮಂಜು ಪಾಟೀಲ್ ಮೊದಲಾದವರಿದ್ದರು. ಅಂಕೋಲ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ Satish Sail ಪರ ಕಾರ್ಯಕರ್ತರು ಮತ್ತು ನಾಯಕರುಗಳು ಚುನಾವಣಾ ಪ್ರಚಾರ ಕೈಗೊಂಡರು. ಪ್ರಮುಖ ಬೀದಿಗಳಲ್ಲಿ ಘೋಷಣೆ ಕೂಗುತ್ತಾ vote for Congress, vote for Satish Sail ಎನ್ನುತ್ತಾ ಘೋಷಣೆ ಕೂಗುತ್ತಾ ಪಟ್ಟಣದ ಅಂಗಡಿಗಳಿಗೆ ಕರಪತ್ರ ನೀಡಿ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಮತವನ್ನ ನೀಡಿ ಎಂದು ವಿನಂತಿಸಿದ್ರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ರಮಾನಂದ್ ನಾಯಕ್, ಮಾಜಿ ಶಾಸಕ ಕೆಎಚ್ ಗೌಡ, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್, ಈ ಪಕ್ಷದ ಪ್ರಮುಖರಾದ ಸುರೇಶ್ ನಾಯಕ್ ಅಲಗೇರಿ, ಉದಯ್ ನಾಯ್ಕ್ ಬಾವಿಕೇರಿ, ಬಿಡಿ ನಾಯ್ಕ್, ಪಾಂಡುಗೌಡ, ಮಂಜುನಾಥ್ ನಾಯ್ಕ್, ಜಯಪ್ರಕಾಶ್ ನಾಯ್ಕ್, ಕಾರ್ತಿಕ್ ನಾಯ್ಕ್, ಸುರೇಶ್ ಅಸ್ಲಗದ್ದೆ, ನವಾಜ್ ಶೇಖ್, ಶಾಂತಿ ಆಗೇರ, ವಿನೋದ್ ಬಾಸ್ಗೋಡ, ದಾಮೋದರ್ ನಾಯ್ಕ್, ಶಬ್ಬೀರ್ ಶೇಖ್, ರಾಜು ಹರಿಕಂತ್ರ, ವಿಕಾಸ್ ನಾಯಕ್, ಉಮೇಶ್ ನಾಯ್ಕ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು. ಕಾರವಾರ ತಾಲೂಕಿನ ಮಲ್ಲಾಪುರ ಗ್ರಾಮದ ಹಿಂದೂವಾಡದಲ್ಲಿ ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ Satish Sail ಪರ ಅಲ್ಲಿನ Satish Sail ಬೆಂಬಲಿಗರಿಂದ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದ್ರು.
ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ!
ಈ ಸಂದರ್ಭದಲ್ಲಿ ಉದಯ್ ಬಾಂದೇಕರ್, ಚಂದ್ರಶೇಖರ್ ಬಾಂದೇಕರ್, ಘನಶ್ಯಾಮ್ ಬಾಂದೇಕರ್, ಅಂಬರೀಶ್ ಬಾಂದೇಕರ್, ಸಂತೋಷ್ ಬಾಂದೇಕರ್, ಸಚಿನ್ ಮಹಾಲೆ, ಪ್ರೇಮಾನಂದ ನಾಯ್ಕ್, ರವೀಂದ್ರ ಬಾಂದೇಕರ್, ಕಿರಣ್ ಹುಲ್ಸ್ವಾರ, ಶಿಲ್ಪಾ ಬಾಂದೇಕರ್, ದುರ್ಗಾದಾಸ್ ಬಾಂದೇಕರ್ ಮತ್ತು ನೂರಾರು ಕಾರ್ಯಕರ್ತರು ಸೇರಿ ಮನೆ ಮನೆಗೆ ತೆರಳಿ ಪ್ರಚಾರ ನಡೆಸಿದರು. ದಾಂಡೇಲಿ ತಾಲೂಕಿನ ಹಲವು ಗ್ರಾಮೀಣ ಪ್ರದೇಶಗಳಲ್ಲಿ ಬಿಜೆಪಿ ಅಭ್ಯರ್ಥಿ ಸುನೀಲ್ ಹೆಗಡೆ ಶನಿವಾರ ಅಬ್ಬರದ ಪ್ರಚಾರ ನಡೆಸಿದರು. ದಾಂಡೇಲಿ ತಾಲೂಕಿನ ಆಲೂರು, ಕೋಗಿಲಬನ, ಬಡಕಾನ ಶಿರಡ, ಅಂಬೆವಾಡಿ, ಗಾಂವ್ಠಾಣ, ಗಣೇಶ್ ನಗರ, ಜನತಾ ಕಾಲೋನಿ ಸೇರಿದಂತೆ ಹಲವೆಡೆ ಬಿರುಸಿನ ಪ್ರಚಾರ ನಡೆಸಿದ್ರು. ಗಾಂವ್ಠಾಣದಲ್ಲಿ ವಿವಿಧ ಪಕ್ಷಗಳ ಹಲವರು ಸುನೀಲ್ ಹೆಗಡೆಯವರ ನೇತೃತ್ವದಲ್ಲಿ ಬಿಜೆಪಿ ಸೇರ್ಪಡೆಯಾದರು. ಗ್ರಾಮೀಣ ಭಾಗದಲ್ಲಿ ಪ್ರಚಾರ ನಡೆಸುವ ವೇಳೆ ಮಾತನಾಡಿದ ಸುನೀಲ್ ಹೆಗಡೆಯವರು, ನಾನು ಆಯ್ಕೆಯಾದಲ್ಲಿ ಈ ಕ್ಷೇತ್ರದಲ್ಲಿ ನಿಮ್ಮ ಜೊತೆಯಲ್ಲೇ ಉಳಿದು ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗುತ್ತೇನೆ. ಈಗಿನ ಶಾಸಕ ಆರ್.ವಿ. ದೇಶಪಾಂಡೆಯವರ ಹಾಗೆ ನಾನು ಬೆಂಗಳೂರಿನಲ್ಲಿ ಮನೆ ಮಾಡುವುದಿಲ್ಲ. ನನಗೆ ನನ್ನ ಕ್ಷೇತ್ರದ ಜನರೇ ಮುಖ್ಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದಾಂಡೇಲಿ ತಾಲೂಕಾ ಭಾಜಪಾ ಅಧ್ಯಕ್ಷ ಚಂದ್ರಕಾಂತ್ ಕ್ಷೀರಸಾಗರ್, ಜಿಲ್ಲಾ ಕಾರ್ಯದರ್ಶಿ ಬಸವರಾಜ್ ಕಲಶೆಟ್ಟಿ, ಗುರು ಮಠಪತಿ, ಗಿರೀಶ್ ಠಾಸೂರ, ಪ್ರಮುಖರಾದ ಶಶಿಧರ್ ರೋಶಿಮಠ, ನರೇಂದ್ರ ಚೌಹಾಣ್, ದಶರಥ್ ಬಂಡಿವಡ್ಡರ್, ಬುದ್ಧಿವಂತಗೌಡ ಪಾಟೀಲ್, ಚನ್ನಬಸಪ್ಪ ಮುರ್ಗೋಡ್, ಸುಭಾಷ್ ಬೋವಿವಡ್ಡರ್ ಹಾಗೂ ಆಯಾ ಗ್ರಾಮಗಳ ಪ್ರಮುಖರು ಉಪಸ್ಥಿತರಿದ್ದರು. ಶನಿವಾರ ಗಾಂವ್ಠಾಣಾದಲ್ಲಿ ಪ್ರವಾಸೋದ್ಯಮಗಳ ಜೊತೆ ಸಭೆ ನಡೆಸಿದ ಸುನಿಲ್ ಹೆಗಡೆ ಅವರು, ನಾನು ಶಾಸಕನಾಗಿದ್ದಾಗ ಈ ಭಾಗದ ಪ್ರವಾಸೋದ್ಯಮಕ್ಕೆ ಸಾಕಷ್ಟು ಸಹಾಯವನ್ನ ಮಾಡಿದ್ದೆ. ಜೊತೆಗೆ ಅರಣ್ಯ ಇಲಾಖೆಯಿಂದ ಪ್ರವಾಸೋದ್ಯಮ ಮತ್ತು ಪ್ರವಾಸೋದ್ಯಮಗಳಿಗೆ ತೊಂದರೆಯಾದಾಗ ರಕ್ಷಣೆಗೆ ನಿಂತಿದ್ದೇನೆ. ಈ ಸಂದರ್ಭದಲ್ಲಿ ದಾಂಡೇಲಿ ಹಾಗೂ ಜೊಯ್ಡಾದ ಹಲವಾರು ಪ್ರವಾಸೋದ್ಯಮಗಳು ಭಾಗವಹಿಸಿದ್ರು.
ನರೇಂದ್ರ ಮೋದಿ ಅವರು ಬರೋಕ್ಕಿಂತ ಮೊದಲು ಜಗತ್ತಿನ ಯಾವುದೇ ದೇಶದವರು ಭಾರತದ ಬಗ್ಗೆ ಗೊತ್ತಿರಲಿಲ್ಲ. ಭಾರತದ ಬಹಳಷ್ಟು ಜನ ವಿದೇಶಗಳ ಕಲಿಯಾಕದಾರು, ವಿದೇಶಗಳ ನೌಕರಿಗದಾರು, ವಿದೇಶದೊಳಗೆ ಉದ್ಯೋಗ ಮಾಡಕತ್ತಾರು. ಯಾರಿಗೂ ಸಹ ಅಲ್ಲಿದ್ದವರು, ಆ ದೇಶದವರು, ಆ ದೇಶದ ಪ್ರಜೆಗಳಿರ್ಲಿ, ಆ ದೇಶದ ಅಧಿಕಾರಿಗಳಿರ್ಲಿ, ಯಾರಿಗೂ ಗೌರವ ಕೊಡ್ತಾ ಇರ್ಲಿಲ್ಲ. ಯಾಕಂದ್ರೆ ಇಲ್ಲೇ ದೇಶ ನಡೆಸುವಂತ ಕಾಂಗ್ರೆಸ್ ಏನಿತ್ತು, ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಮಾಡ್ತು.
ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ 14ರಿಂದ 16ರವರೆಗೆ 3 ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ 95%, ಜೀವಿತಾವಧಿ ವಿನಿಮಯ ಮೌಲ್ಯ 90%, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.